ಓಂ ಓಂ ಶ್ರೀ ಮಹಾಗಣಾಧಿಪತಿ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಮಾರ್ಚ್ 29ರ ನಂತರ ಶನಿ ತನ್ನ ಬದಲಾವಣೆಯನ್ನ ಮೀನರಾಶಿಗೆ ಬದಲಾಯಿಸುತ್ತಾ ರಾಶಿಗಳಿಗೆ ಕೆಲವಷ್ಟು ಪ್ರಭಾವಗಳನ್ನು ನೀಡುತ್ತಿದ್ದಾರೆ. ಅದರ ಬಗ್ಗೆ ನಾವು ಹಿಂದಿನ ವಿಡಿಯೋಗಳಲ್ಲಿ ಚರ್ಚಿಸುತ್ತಾ ಇದ್ದೇವೆ. ಅದರಲ್ಲಿ ಮುಖ್ಯವಾಗಿ ಈ ಶನಿ ಬದಲಾವಣೆ ಮುಖಾಂತರ ದ್ವಾದಶ ರಾಶಿಗಳಿಗೆ ಯಾವ ಫಲಗಳು ಮತ್ತು ಪ್ರಭಾವಗಳು ಇರುತ್ತೆ ಅನ್ನೋದ್ರ ಬಗ್ಗೆ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇವೆ. ತುಂಬಾ ಜನ ಕಾಲ್ ಮಾಡಿ ಪರಿಹಾರಗಳ ಬಗ್ಗೆ ತಿಳಿಸಿ ಅಂತ ಕೇಳ್ತಾ ಇದ್ದಾರೆ. ಆ ಕಾರಣದಿಂದ ನಾವು ಹಿಂದಿನ ವಿಡಿಯೋದಲ್ಲಿ ದ್ವಾದಶ ರಾಶಿಗಳಲ್ಲಿ ಯಾವ ಪರಿಹಾರಗಳನ್ನು ಮಾಡಿಕೊಂಡರೆ ಈ ಶನಿ ಕೊಡುವಂತಹ ಪ್ರಭಾವವನ್ನು ಮೀರಿಸಬಹುದು, ಇಲ್ಲ ಶನಿ ಕೊಡುವಂತಹ ಸಮಸ್ಯೆಗಳನ್ನಾಗಲಿ ಪರೀಕ್ಷೆಗಳನ್ನಾಗಲಿ ತಡೆಯಬಹುದು ಅಂತ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೇವೆ. ಅದರಲ್ಲಿ ದ್ವಾದಶ ರಾಶಿಯಲ್ಲಿ ಮತ್ತೊಂದು ರಾಶಿಯಾದಂತಹ ಧನಸ್ಸು ರಾಶಿಯವರಿಗೆ ಯಾವ ರೀತಿಯ ಅನುಕೂಲ ಫಲಗಳು ಇರುತ್ತೆ ಅನ್ನೋದನ್ನ, ಕೆಲವು ರಾಶಿಗಳಿಗೆ ಅಷ್ಟಮ ಶನಿ, ಕೆಲವು ರಾಶಿಗಳಿಗೆ ಅರ್ಧಾಷ್ಟಮ ಶನಿ, ಮತ್ತಷ್ಟು ರಾಶಿಗಳಿಗೆ ಸಾಡೆ ಸಾತಿನ ಸಮಸ್ಯೆಗಳು ಅನ್ನೋದನ್ನ ಆರಂಭವಾಗ್ತಾ ಇದೆ. ಆ ಕಾರಣದಿಂದ ಈ ಧನಸ್ಸು ರಾಶಿಯವರಿಗೆ ಯಾವ ರೀತಿ ಫಲಗಳು ಆಗ್ತಾ ಇದೆ, ಮುಖ್ಯವಾಗಿ ಧನಸ್ಸು ರಾಶಿಗೆ ಈ ಶನಿ ಬದಲಾವಣೆಯಿಂದ ತೃತೀಯ ಸ್ಥಾನದಿಂದ ಚತುರ್ಥ ಸ್ಥಾನಕ್ಕೆ ಶನಿ ತನ್ನ ಸ್ಥಾನವನ್ನು ಬದಲಾಯಿಸುತ್ತಾ ಇದ್ದಾರೆ. ತೃತೀಯ ಸ್ಥಾನದಲ್ಲಿ ಕೆಲವು ಶುಭ ಫಲಗಳನ್ನು ಪಡೆದರು. ಈ ಚತುರ್ಥ ಸ್ಥಾನ ಅಂದ್ರೆ ಅರ್ಧಾಷ್ಟಮ ಶನಿಯಲ್ಲಿ ಧನಸ್ಸು ರಾಶಿಯವರಿಗೆ ಯಾವ ರೀತಿ ಫಲಗಳನ್ನು ಕೊಡುತ್ತಾರೆ ಅನ್ನೋದನ್ನ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇವೆ. ಅದೇ ರೀತಿ ಇವರಿಗೆ ಈ ಅರ್ಧಾಷ್ಟಮ ಶನಿ ಫಲಗಳ ಜೊತೆಗೆ ಮತ್ತು ತಾನು ಪ್ರತ್ಯೇಕವಾಗಿ ವೀಕ್ಷಿಸುವಂತಹ ಲಗ್ನದಲ್ಲಿ ಮತ್ತು ಷಷ್ಟಮ ಮತ್ತು ದಶಮ ಸ್ಥಾನದ ಫಲಗಳನ್ನು ಶನಿ ಮಹಾತ್ಮ ಈ ಧನಸ್ಸು ರಾಶಿಯವರಿಗೆ ನೀಡ್ತಾ ಇರ್ತಾರೆ. ಮುಖ್ಯವಾಗಿ ಅರ್ಧಾಷ್ಟಮ ಶನಿಯಲ್ಲಿ ತುಂಬಾ ಹುಷಾರಾಗಿರ್ಬೇಕಾಗಿರುತ್ತೆ. ಮಾಡುವಂತಹ ಕೆಲಸ ಕಾರ್ಯಗಳಲ್ಲಾಗಿರಲಿ, ಆರೋಗ್ಯದಲ್ಲಾಗಿರಲಿ, ಅಥವಾ ಈ ಹಣಕಾಸಿನ ವ್ಯವಹಾರಗಳಲ್ಲಾಗಿರಲಿ, ಅರ್ಧಾಷ್ಟಮ ಶನಿಯು ನಡೆಯುವಂತಹ ಸಂದರ್ಭಗಳಲ್ಲಿ ಒಂದು ಮುಖ್ಯವಾದ ಪರೀಕ್ಷೆಯ ಕಾಲ ಅಂತಾನೆ ಹೇಳ್ಬೋದು. ಅನಾವಶ್ಯಕವಾದಂತಹ ಪ್ರಯಾಣಗಳು ಮತ್ತು ಮಾತೃ ಸೌಖ್ಯ ಹಾನಿ ಅಂದ್ರೆ ತಾಯಿಯ ಆರೋಗ್ಯದ ಕಡೆಗೆ ಗಮನ ಕೊಡಬೇಕಾಗಿರುತ್ತೆ ಮತ್ತು ವಾಹನ ಅಪಘಾತಗಳು ನಡೆಯುವಂತಹ ಸಾಧ್ಯತೆ ಇರುತ್ತೆ. ಆ ಕಾರಣದಿಂದ ಧನಸ್ಸು ರಾಶಿಯವರು ಈ ಅರ್ಧಾಷ್ಟಮ ಶನಿಯಲ್ಲಿ ತುಂಬಾ ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡು ನಾನು ಹೇಳುವಂತಹ ಈ ಪರಿಹಾರಗಳನ್ನು ತಪ್ಪದೇ ಶನಿ ಪರಮಾತ್ಮನಿಗೆ ಮಾಡಿಸುವುದಾದರೆ ಖಂಡಿತವಾಗಿಯೂ ಅವರಿಗೆ ಸಾಕಷ್ಟು ನೆಮ್ಮದಿ ಮತ್ತು ಸೌಖ್ಯವನ್ನ ಶನಿ ಪರಮಾತ್ಮ ಅನುಗ್ರಹ ಮಾಡ್ತಾ ಇರ್ತಾರೆ.
ಅದರಲ್ಲಿ ನಕ್ಷತ್ರ ಪರಿವಾಗಿ ತಗೊಂಡ್ರೆ ನಾವು ಮೂಲಾ ನಕ್ಷತ್ರದವರಿಗೆ ಈ ಸ್ವಲ್ಪ ಮಟ್ಟಿಗೆ ಅನಾವಶ್ಯಕವಾದ ವಿವಾದಗಳು, ಅನಾವಶ್ಯಕ ವಿಷಯಗಳಲ್ಲಿ ವಾದ ವಿವಾದಗಳು ನಡೆಯುವುದು ಮತ್ತು ಆರೋಗ್ಯದಲ್ಲಿ ಏರುಪೇರುಗಳು ಆಗುವುದು ಅನ್ನುವುದು ಸಂಭವಿಸುವುದು. ಆ ಕಾರಣದಿಂದ ಈ ಮೂಲಾ ನಕ್ಷತ್ರದವರಿಗೆ ಸ್ವಲ್ಪ ಮುಂಜಾಗ್ರತೆ ಕ್ರಮಗಳನ್ನು ಆರೋಗ್ಯದ ಬಗ್ಗೆ ಗಮನ ಕೊಡಬೇಕಾಗತ್ತೆ. ಇನ್ನು ಪೂರ್ವಾಷಾಢ ನಕ್ಷತ್ರದವರಿಗೆ ಸ್ವಲ್ಪ ಈ ಮಾನಸಿಕ ವಿಧಾಂತಹ ವಿಚಾರಗಳು ಮತ್ತು ಮಾನಸಿಕ ಆತಂಕಗಳು, ಡಿಪ್ರೆಷನ್ ಮತ್ತು ತುಂಬಾ ಸ್ಟ್ರೆಸ್, ಒತ್ತಡ ಅನ್ನೋದಿರುತ್ತೆ. ಕೆಲವು ವಿಷಯಗಳ ಬಗ್ಗೆ ಚಿಂತೆ ಮಾಡ್ತಾ ಇರ್ತಾರೆ. ಆ ಕಾರಣದಿಂದ ಈ ಪೂರ್ವಾಷಾಢದವರಿಗೆ ಈ ಅರ್ಧಾಷ್ಟಮ ಶನಿ ಫಲಗಳು ಈ ರೀತಿ ಇರುತ್ತೆ. ಇನ್ನ ಉತ್ತರಾಷಾಢ ಪಾದದವರಿಗೆ, ಮುಖ್ಯವಾಗಿ ಉತ್ತರಾಷಾಢ ನಕ್ಷತ್ರದಲ್ಲಿರುವಂತಹ ಪಾದಗಳಿಗೆ ಈ ಶನಿ ಬದಲಾವಣೆಯನ್ನ ಒಂದು ಮಟ್ಟದಲ್ಲಿ ನೋಡಿದರೆ ತುಂಬಾ ಒಳ್ಳೆಯ ಫಲಗಳು ಸಿಗ್ತಾ ಇದೆ. ಶತ್ರುಗಳ ಮೇಲೆ ಜಯ, ಶತ್ರುಗಳ ಮೇಲೆ ಮೇಲ್ಗೈ ಸಾಧನೆ ಮಾಡ್ತಾರೆ, ಸಾಧಿಸ್ತಾರೆ. ಕಷ್ಟಗಳ ಮೇಲೆ ಇಲ್ಲ ಅಥವಾ ಇವರಿಗೆ ಶತ್ರುಗಳು ಅಂತ ಭಾವಿಸುತ್ತಾ ಇರ್ತಾರೋ ಅವರ ಮೇಲೆ ವಿಜಯವನ್ನು ಸಾಧಿಸುತ್ತಾ ಇರ್ತಾರೆ. ಮತ್ತೆ ಈ ಅರ್ಧಾಷ್ಟಮ ಶನಿಯಲ್ಲಿ ಧನಸ್ಸು ರಾಶಿಯವರು ಯಾವ ಫಲಹಾರಗಳನ್ನು ಮಾಡಿಕೊಂಡರೆ ಶನಿ ಕೊಡುವಂತಹ ಪ್ರಭಾವದಿಂದ ಸ್ವಲ್ಪ ಮಟ್ಟಿಗೆ ಅನುಕೂಲತೆ ಇರುತ್ತೆ ಅನ್ನುವಂತಹ ವಿಷಯವನ್ನು ತಗೊಂಡ್ರೆ, ಈಗ ಶನಿ ಧ್ಯಾನ ಶ್ಲೋಕ ಪ್ರತಿ ಶನಿವಾರದಂದು ನವಗ್ರಹ ಸ್ಥಾನಗಳಿಗೆ ಅಥವಾ ಈ ಶನಿ ಪರಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಶನಿ ಧ್ಯಾನ ಶ್ಲೋಕ ನೀಲಾಂಜನ ಸಮಾಭಾಸಂ ರವಿಪುತ್ರ ಮೆಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಅನ್ನುವಂತಹ ಮಂತ್ರವನ್ನ ಪ್ರತಿನಿತ್ಯ ಪ್ರತಿ ಶನಿವಾರವೂ ಇವರು ಶನಿ ಹೋರಾ ಸಮಯದಲ್ಲಿ, ಅಂದ್ರೆ ಬೆಳಿಗ್ಗೆ 6ರಿಂದ 7 ಗಂಟೆ ಸಮಯದಲ್ಲಿ ಈ ಕಪ್ಪು ಎಳ್ಳು ಮತ್ತು ಕಪ್ಪು ಎಳ್ಳಿನ ಎಣ್ಣೆ ಇದನ್ನ ಅಭಿಷೇಕವನ್ನು ಮಾಡುತ್ತಾ 19 ಬಾರಿ ಈ ಶ್ಲೋಕವನ್ನು ಪಠನೆ ಮಾಡಿದರೆ ಶನಿ ಅನುಗ್ರಹ ಸಿಗುತ್ತೆ. ಅದೇ ರೀತಿ ವೆಂಕಟೇಶ್ವರ ಸ್ವಾಮಿನ ಆರಾಧನೆ ಮಾಡಬೇಕು. ನಿಮಗೆ ಸಾಧ್ಯವಾದದ್ದಲ್ಲಿ, ನಿಮಗೆ ಅನುಕೂಲವಾದದ್ದಲ್ಲಿ ಹಲವು ಬಾರಿ ನೀವು ಶ್ರೀ ತಿರುಪತಿ ಕ್ಷೇತ್ರವನ್ನ ದರ್ಶನ ಮಾಡಿ ಪ್ರತಿ ಶನಿವಾರವೂ ವೆಂಕಟೇಶ್ವರ ಸ್ವಾಮಿಯನ್ನ ಆರಾಧಿಸುತ್ತಾ ಏಕಭುಕ್ತ ವ್ರತವನ್ನ ಪಾಲಿಸುವುದು. ಅಂದ್ರೆ ಆ ವೆಂಕಟೇಶ್ವರ ಸ್ವಾಮಿನ ಆರಾಧನೆ ಮಾಡ್ಕೊಳ್ತಾ ಪ್ರತಿ 7 ಶನಿವಾರಗಳು ನೀವು ಏಕಭುಕ್ತ ವ್ರತ ಅಂದ್ರೆ ಒಂದು ಒಪ್ಪೊತ್ತಿನ ಊಟ ಮಾಡ್ತಾ, ಅಂದ್ರೆ ಒಂದೇ ಟೈಮಲ್ಲಿ ಮಿತವಾಗಿ ಆಹಾರವನ್ನು ತಗೊಳ್ಳುತ್ತಾ ಈ ಏಕಭುಕ್ತ ವ್ರತವನ್ನು ಪಾಲಿಸಿದ್ರು ನಿಮಗೆ ಶನಿ ಅನುಕೂಲವಾಗ್ತಾರೆ. ಮತ್ತು ಶನಿವಾರದ ದಿನ ಈ ಉದ್ದಿನ ವಡೆಯನ್ನು ಮಾಡಿಕೊಂಡು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಾಗಲಿ ಅಥವಾ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಾಗಿರಲಿ ಸ್ವಾಮಿಯವರಿಗೆ ನಿವೇದನೆ ಮಾಡಿ, ಆ ನಿವೇದನೆ ಮಾಡಿರುವಂತಹ ವಡೆಗಳನ್ನ ಅಲ್ಲಿಗೆ ಬಂದಿರುವಂತಹ ಭಕ್ತಾದಿಗಳಿಗೆ ನೀವು ಪ್ರಸಾದವಾಗಿ ವಿತರಣೆ ಮಾಡುವುದರಿಂದ ನಿಮಗೆ ಸಾಕಷ್ಟು ಶುಭ ಫಲಗಳು ಧನಸ್ಸು ರಾಶಿಯವರಿಗೆ ಸಿಗುತ್ತೆ, ಸಾಕಷ್ಟು ಅನುಕೂಲವಾಗುತ್ತೆ. ಶನಿ ಕೊಡುವಂತಹ ಕೆಲವು ಸಮಸ್ಯೆಗಳು, ಪರೀಕ್ಷೆಗಳಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಸುಧಾರಣೆ ಆಗುತ್ತೆ ಅಂತ ನಾನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೇನೆ. ಅದಕ್ಕಾಗಿ ಧನಸ್ಸು ರಾಶಿಯವರಿಗೆ ಅರ್ಧಾಷ್ಟಮ ಶನಿಯಿಂದ ಬರುವಂತಹ ಸಮಸ್ಯೆಗಳು ಆ ಶ್ರೀಮನ್ನಾರಾಯಣನ, ಆ ಪರಮೇಶ್ವರನ ಅನುಗ್ರಹದಿಂದ ಬಗೆಹರಿಯಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.